ಒಬ್ಬ ಹಿರಿಕರು ಒಂದು ಒಳ್ಳೆಯ ಮಾತನ್ನ ಹೇಳಿದ್ದಾರೆ. ಯಾರ ಮೇಲೆ ದೈವ ಕೃಪೆ ಇರುತ್ತೋ, ಯಾರ ಮೇಲೆ ದೇವರಿಗೆ ನಂಬಿಕೆ ಇರುವುದು ಅಂತವರ ಮನೆಯಲ್ಲಿ ಮಾತ್ರನೇ ಹೆಣ್ಣು ಮಗು ಜನ್ಮ ತಾಳಕ್ಕೆ ಸಾಧ್ಯ ಅಂತ. ಅಂತ ಹೆಣ್ಣನ್ನ ಭ್ರೂಣದಲ್ಲೇ ಕತ್ತು ಹಿಸುಕಿ ಸಾಯಿಸುವಂತಹ ಮನೆಯಲ್ಲಿ ಎಂದೂ ಶಾಂತಿ ನೆಮ್ಮದಿ ಇರಲು ಸಾಧ್ಯನೇ ಇಲ್ಲ. ಒಂದು ಹೆಣ್ಣು ಮಗುವಿನ ಆಗಮನದ ಜೊತೆಗೆ ಆಕೆಯೊಂದಿಗೆ ಮತ್ತೊಬ್ಬ ತಾಯಿ ಕೂಡ ಆಕೆಯ ತಂದೆಗೆ ಸಿಗುತ್ತಾಳೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಮರೆಯಬಾರದು. ಒಂದು ಪುಟ್ಟ ಕಥೆಯ ಮೂಲಕ ಹೆಣ್ಣು ಮಗು ತಾಯಿ ಹೇಗಾಗ್ತಾಳೆ ಅಂತ ಹೇಳ್ತೀನಿ ಕೇಳಿ. ಆಕೆ ತುಂಬು ಗರ್ಭಿಣಿ. ತನ್ನ ಹೊಟ್ಟೆಯಲ್ಲಿ ಓಡಾಡುತ್ತಿದ್ದಂಥ ಮಗುವನ್ನು ನೆನೆಯುತ್ತಾ ಗಂಡನನ್ನು ಕೇಳ್ತಾಳೆ, ರೀ, ನೀವು ಏನನ್ನ ಬಯಸ್ತೀರಿ, ಗಂಡು ಮಗುವನ್ನು ಅಥವಾ ಹೆಣ್ಣು ಮಗುವನ್ನು? ಮುಗುಳ್ನಗುತ್ತಾ ಗಂಡ ಹೇಳ್ತಾನೆ, ನಮಗೆ ಗಂಡು ಮಗು ಹುಟ್ಟಿದ್ರೆ ಅವನಿಗೆ ಓದು ಬರಹ ಕಲಿಸ್ತೀನಿ, ಆಟವಾಡಿಸ್ತೀನಿ, ನನ್ನ ಕುಲ ಕಸುಬನ್ನ ಕಲಿಸ್ತೀನಿ, ಅವನನ್ನ ದೊಡ್ಡ ಮನುಷ್ಯನಾಗಿ ಮಾಡ್ತೀನಿ ಅಂತ ಹೇಳಿದ. ಹೆಂಡತಿ ಮತ್ತೆ ಕೇಳಿದ್ದು, ಅದೇ ಹೆಣ್ಣಾದ್ರೆ? ಗಂಡ ಆಳವಾದ ಉಸಿರನ್ನ ತೆಗೆದುಕೊಂಡು, ನಮಗೆ ಹೆಣ್ಣು ಮಗು ಹುಟ್ಟಿದ್ರೆ ಅದಕ್ಕೆ ಏನನ್ನು ಕಲಿಸ್ಬೇಕಾಗಿಲ್ಲ, ಏನನ್ನೂ ಮಾಡಬೇಕಾಗಿಲ್ಲ ಅಂತಂದ್ರ. ಗಂಡನ ಉತ್ತರದಿಂದ ಹೆಂಡತಿಗೆ ಆಶ್ಚರ್ಯ ಮತ್ತು ಆತಂಕ ಎರಡೂ ಆಯಿತು. ಕೂಡಲೇ ಆಕೆ ಯಾಕೆ ಅಂತ ತನ್ನ ಉಬ್ಬನ್ನ ಗಂಟಿಕ್ಕಿ ಪ್ರಶ್ನಿಸಿದಳು. ಅದಕ್ಕೆ ಉತ್ತರಿಸಿದಂಥ ಗಂಡ, ಯಾಕಂತಂದ್ರೆ ಅವಳೇ ನನಗೆ ಎಲ್ಲವನ್ನ ಕಲಿಸ್ತಾಳೆ. ಬಟ್ಟೆ ಹೇಗೆ ಧರಿಸಬೇಕು, ಹೇಗೆ ತಿನ್ನಬೇಕು, ಹೇಗೆ ಮಾತಾಡಬೇಕು, ಏನನ್ನ ಮಾತಾಡಬೇಕು, ಏನು ಹೇಳಬೇಕು, ಏನು ಹೇಳಬಾರ್ದು ಎಲ್ಲವನ್ನ ಕಲಿಸ್ತಾಳೆ. ಒಂದು ರೀತಿಯಲ್ಲಿ ಅವಳು ನನ್ನ ಎರಡನೇ ತಾಯಿ ಆಗ್ತಾಳೆ. ಅವಳಿಗೆ ವಿಶೇಷವಾದ ಉಡುಗೊರೆ ಏನಾದರೂ ಕೊಡಿಸಿದ್ರೆ ಅವಳಷ್ಟು ಸಂತೋಷ ಪಡುವವರು ಈ ಭೂಮಿಯಲ್ಲಿ ಮತ್ತೊಬ್ಬರಿಲ್ಲ. ಅಕಸ್ಮಾತ್ ಅವಳ ಬೇಡಿಕೆಯನ್ನು ನಿರಾಕರಿಸಿದ್ರೆ ಅದರ ಹಿಂದಿರುವ ಕಷ್ಟವನ್ನು ಅರ್ಥ ಮಾಡಿಕೊಂಡು ಸುಮ್ಮನಾಗ್ತಾಳೆ. ಮದುವೆಯಾಗಿ ಹೋದರೂ ಸಹ ಅವಳು ಯಾವಾಗಲೂ ತನ್ನ ಗಂಡನನ್ನು ನನಗೆ ಹೋಲಿಕೆ ಮಾಡ್ತಾಳೆ. ಅವಳಿಗೆ ಎಷ್ಟೇ ವಯಸ್ಸಾದರೂ ಮಗುವಿನಂತೆ ಅಪ್ಪನನ್ನು ಪ್ರೀತಿಸ್ತಾಳೆ. ಯಾರಾದರೂ ನನ್ನನ್ನು ಬೈದ್ರೆ ಅವಳು ಅವರನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಅಂತ ಉತ್ತರಿಸಿದ. ಹೆಂಡತಿ ಮುಗುಳ್ನಗುತ್ತಾ, ಹಾಗಾದರೆ ನಿಮ್ಮ ಮಗಳಂತೆ ನಿಮ್ಮ ಮಗ ಮಾಡೋದಿಲ್ವಾ ಅಂತ ಕೇಳಿದ್ಲು. ಅದಕ್ಕೆ ಗಂಡ ಮೆಲ್ಲನೆ ಉತ್ತರಿಸಿದ, ಯಾರಿಗ್ ಗೊತ್ತು, ನನ್ನ ಮಗ ಅದನ್ನೇ ಮಾಡಿದರೂ ಮಾಡಬಹುದು, ಆದರೆ ಅವನು ಅದನ್ನು ಕಲಿತು ಮಾಡಬೇಕಾಗತ್ತೆ. ಮಗಳು ಆ ಗುಣಗಳನ್ನು ಹುಟ್ಟಿನಿಂದಲೇ ಕಲಿತುಕೊಂಡಿರ್ತಾಳೆ. ಒಬ್ಬ ಮಗಳ ತಂದೆಯಾಗೋದು ಪ್ರತಿಯೊಬ್ಬ ಗಂಡಿಗೂ ಅತ್ಯಂತ ಹೆಮ್ಮೆಯ ವಿಷಯ ಅಂತ ಆತ ಹೇಳಿದ. ಗರ್ಭಿಣಿಯಾಗಿದ್ದ ಹೆಂಡತಿಯ ಕಣ್ಣುಗಳು ಹನಿಗೂಡಿದವು. ಆಕೆ ಆರ್ದ್ರತೆಯೊಂದಿಗೆ ಕೇಳಿದಳು, ಆದರೆ ಅವಳು ಯಾವಾಗಲೂ ನಿಮ್ಮೊಂದಿಗೆ ಇರ್ತಾಳೆಯೇ? ಆಕೆಯ ಪತಿ, ಹೌದು, ಅವಳು ಹೆಚ್ಚು ದಿನ ನಮ್ಮ ಜೊತೆ ಇರೋದಿಲ್ಲ, ಇದು ಕಟ್ಟು ಸತ್ಯ. ಆದರೆ ಅವಳ ಹೃದಯದಲ್ಲಿ ನಾವು ಸದಾಕಾಲ ಇರುತ್ತೇವೆ, ಅಷ್ಟು ಸಾಕು. ಅವಳು ಎಲ್ಲಿಗೆ ಹೋದರೂ ಪರವಾಗಿಲ್ಲ, ಹೋದಲ್ಲಿ ಸುಖವಾಗಿದ್ದರೆ ಸಾಕು. ಹೆಣ್ಮಕ್ಳು ಯಾವಾಗಲೂ ಬೇಷರತ್ತಾದ ಪ್ರೀತಿ ಮತ್ತು ಕಾಳಜಿಯನ್ನು ತೋರಿಸಲು ಜನಿಸಿದ ದೇವತೆಗಳು ಎಂದ. ಹೆಣ್ಣು ಮಕ್ಕಳು ಎಲ್ಲರ ಹಣೆ ಬರದಲ್ಲಿ ಇರೋದಿಲ್ಲ. ದೇವರು ಮೆಚ್ಚುವ ಮನೆಯಲ್ಲಿ ಮಾತ್ರ ಹೆಣ್ಣು ಮಕ್ಕಳು ಜನಿಸ್ತಾರೆ ಅಂತ ಆತ ಉತ್ತರಿಸಿದ. ಮೌನವಾದ.